Audio Jungle.
ಬೆಳಿಗ್ಗೆ ಅಣ್ಣನೊಂದು ಫೋನ್ ಬಂದಿತ್ತು, ಪಾಪ ಅವನಿಗೆ ಹುಷಾರಿಲ್ಲ ಅಂತೆ. ಶೇ, ಅವನಿಗೆ ನೋಡಲಿಕ್ಕೆ ಹೋಗಬೇಕು. ಅಮ್ಮ ಹೋಗ್ತಾರಾ ಅಂತ, ಅಮ್ಮನೊಟ್ಟಿಗೆ ನನಗೆ ಸಹ ಹೋಗಬೇಕು. ಅಮ್ಮ.
ನಾನು ಹೊರಟಿದ್ದೇನೆ.
ಅಮ್ಮ.
ಹಾ.
ಅಣ್ಣನನ್ನು ನೋಡ್ಲಿಕ್ಕೆ ನಾನು ಸಹ ಬರ್ತೇನಮ್ಮ.
ನೀನು ಇಲ್ಲಿ ಮನೆಯಲ್ಲಿ ತುಂಬಾ ಕೆಲಸ ಬಿಟ್ಟು ನನ್ನ ಜೊತೆ ಬಂದ್ರೆ ನಿಂಗೆ ಕಷ್ಟ ಆಗುದಿಲ್ವಾ?
ಇಲ್ಲ ಅಮ್ಮ, ನಾನು ಸಹ ಬರ್ತೇನೆ. ಅಣ್ಣನನ್ನು ನೋಡ್ಬೇಕು, ಅವನು ಹುಷಾರಿಲ್ಲಲ್ಲ ಪಾಪ.
ಏನು ಮಾಡುದು, ನನಗೆ ಜ್ವರ ಅಂತ ಹೇಳಿದ ಮೇಲೆ ನನಗೆ ಈಗ ಎಂತೆಂತ ಜ್ವರ ಉಂಟು, ಟೆನ್ಷನ್ ಆಗ್ತದೆ. ಮತ್ತೆ ಚಳಿ ಅಲ್ಲ, ಅವನಂತೂ ಅವನ ಹೆಲ್ತ್ ಬಗ್ಗೆ ಏನು ನೋಡುದಿಲ್ಲ ಅಂದ. ಬಿಸಿ ಬಿಸಿ ನೀರು ಕುಡಿದ, ಏನು ಮಾಡುದಿಲ್ಲ, ಆಸ್ಪತ್ರೆ ಹೋಗ್ಲಿಲ್ಲ, ಬ್ಲಡ್ ಟೆಸ್ಟ್ ಮಾಡಲಿಲ್ಲ, ಏನಿಲ್ಲ.
ಅವನಿಗೆ ಸ್ವಲ್ಪ ಎಲರ್ಜಿ ಜಾಸ್ತಿ ಆಗಿದೆ, ಕಫ, ಕೆಮ್ಮು.
ಹೋದ ವರ್ಷ ತುಂಬಾ ಕಷ್ಟಪಟ್ಟಿದ್ದಾನೆ, ಆಸ್ಪತ್ರೆಯಲ್ಲೆಲ್ಲ ಇದ್ದು ಎದರಿದೆ ನಾವು, ಡೆಂಗು ಬಂದಲ್ಲ. ಈ ಸಲ ಇನ್ನು ಆ ಥರ ಆದ್ರೆ ಎಷ್ಟು ಕಷ್ಟ ದೇವರ, ನಮಗೆ ಬೇಕಾ? ನಾನು ಏನೇ ಆಗ್ಲಿ ನಿಂಗೆ ಬರ್ಲಿಕ್ಕೆ ಆದ್ರೆ ಬಾ.
ಬರ್ತೇನೆ ನಾನು.
ಮತ್ತೆ ದನ ಎಲ್ಲ ಉಂಟಲ್ಲ ನಿಂಗೆ.
ಅದು ಪರವಾಗಿಲ್ಲ, ನಾನು ಸಾಯಂಕಾಲ ಬರ್ತೇನೆ ವಾಪಸ್.
ಹೌದಾ?
ನೀವು ನಿಲ್ಲಿ ಇವತ್ತು.
ಹೌದು, ನಾನೊಂದು ವಾರ ನಿಲ್ತೇನೆ. ಯಾಕೆಂದ್ರೆ ಪಾಪ ಅವನಿಗೆ ಯಾರು ಇಲ್ಲಲ್ಲ. ನಾನು ನನ್ನ ಬ್ಯಾಗೆಲ್ಲ ತಂದು ಬರ್ತೇನೆ. ನನ್ನ ಸ್ವಲ್ಪ ಮಾತ್ರೆ ಎಲ್ಲ ಉಂಟು, ಕೊಂಡೋಗ್ಬೇಕಲ್ಲ.
ಶುಗರ್ದೆಲ್ಲ ಮಾತ್ರೆ ಎಲ್ಲ ತಕೊಳ್ಳಿ ಹೋಗುವಾಗ. ಹೋಗುವ ಅಮ್ಮ, ಬನ್ನಿ.
ಬ್ಯಾಗ್ ಇಟ್ಕೊಂಡೆ, ಮಾತ್ರೆ ಸಾಕು, 2 ದಿನದ ಮಾತ್ರೆ ಉಂಟು. ನೀನು ಮತ್ತೆ ಎಂತ ಅಂದ್ರೆ ಮಕ್ಕಳು ಬಂದ ಮೇಲೆ ಹೇಳು ನಾನಿಲ್ಲ ಅಂತ.
ಆಯ್ತು.
ಮತ್ತೆ ಅವರಿಗೆ ನಾನಿದ್ರೆ ಖುಷಿ ಆಗ್ತದೆ. ಎಲ್ಲ ಮನೆಗೆ ಹೋಗ್ಲಿಕ್ಕೆ ಎಷ್ಟು ನಡಿಬೇಕಲ್ಲ?
ತುಂಬಾ ಉಂಟು ನಡೀಲಿಕ್ಕೆ.
ಹಾ.
ರಿಕ್ಷಾ ಸಮೇತ ಹೋಗುದಿಲ್ಲ ಅಮ್ಮ.
ಇಲ್ಲ ಇಲ್ಲ, ದಾರಿ ಎಲ್ಲ ಇಲ್ಲ.
ಈಗ ದಾರಿ ಸಪುರ ಅಲ್ಲ.
ದಾರಿ ಅವರು ಕೊಡುದಿಲ್ಲ, ಸೋಮಣ್ಣನ ಮನೆಯವರು ದಾರಿ ಕೊಡುದಿಲ್ಲ ಅಂತ ಅವರಿಗೆ. ಅದು ದಾರಿ ವಿಷಯದಲ್ಲಿ ಭಯಂಕರ ಗಲಾಟೆ ಆಯ್ತು.
ಅದೇ.
ಮತ್ತೆ ನಾನು ಅವನಿಗೆ ಹೇಳಿದೆ ಆ ಜಾಗ ಮಾರುವ, ಮತ್ತೆ ನನ್ನ ಅಮ್ಮನ ಜಾಗ ಅಲ್ಲ ಅವನಿಗೆ ಕೊಟ್ಟದ್ದು. ಅವನಿಗೆ ಅದು ಭಾರಿ ಪ್ರೀತಿ, ಅಲ್ಲಿ ಇರ್ತಾನೆ ಒಳ್ಳೆ ತೋಟದ ಹತ್ರ ಅಲ್ಲ.
ಒಳ್ಳೆದ ಸಂಪಲ್ಲ.
ಹೌದೌದು. ನಾನು ಹೇಳಿದೆ ಇಲ್ಲಿ ಇಲ್ಲ ರೋಡ್ ಸೈಡ್ ಒಂದು 5 ಸೆನ್ಸ್ ಜಾಗ ತೆಗಿ ಅಂದ್ರೆ ಅದು ಅವನಿಗೆ ಬೇಡ. ಅದು ಇದು ಬೇಕಾ? ಇಲ್ಲಿ ನೋಡು, ಇದು ಅವರು ಜಾಗನೂ ಇದು ಕ್ಲೀನ್ ಮಾಡೋದಿಲ್ಲ, ದಾರಿನೂ ಕೊಡುದಿಲ್ಲ. ಕಾಲು ನಡಿಗೆ ದಾರಿ ಮಾತ್ರ ಕೊಡ್ತಾರೆ ಅಷ್ಟೇ, ಗಾಡಿ ಹೋಗ್ಲಿಕ್ಕೆ.
ಅವರಿಗೆ ತುಂಬಾ ಕಷ್ಟ.
ಅವನಿಗೆ ಏನಾದರೂ ತಂದು ಬರ್ಲಿಕ್ಕೆ ತಕೊಂಡು ಹೋಗ್ಲಿಕ್ಕೆಲ್ಲ ತಲೆಯಲ್ಲಿ ಇಟ್ಕೊಂಡೇ ಹೋಗ್ಬೇಕು, ಭಾರಿ ಕಷ್ಟ. ಮತ್ತೆ ಒಬ್ಬನೇ ಇರುದಲ್ಲ.
ಮಕ್ಕಳಿಗೆ 5 ಗಂಟೆಗೆ ಬರುದಿಲ್ಲ ಮನೆಗೆ ಅಷ್ಟೊತ್ತಿಗೆ.
5:30 ಆಗ್ತದೆ ಬರುವಾಗ.
ಅದು ನಮಗೆ ಹೋಗಿ ಮಾತಾಡಿ. ನೀನು ಸೀದಾ ಬಾ, ನಾನು ಅಲ್ಲಿ ನಿಲ್ತೇನೆ 2 ದಿನ.
ನಾನು ಬೇಗ
ಒಂದು ವಾರ ನಿಲ್ಲಿಕ್ಕೆ ನನಗೆ ಒಳ್ಳೇದಾಗುದಿಲ್ಲ ಅಲ್ಲಿ, ಬೋರಲ್ಲ ಅಲ್ಲಿ.
ನಿಲ್ತೀರ, ನಿಲ್ಲಿರಿ.
ಇಲ್ಲಪ್ಪ, ನನಗೆ ನಿನ್ನ ಮಕ್ಕಳ ಹತ್ರ ಭಾರಿ ಅಲ್ಲ, ನನಗೆ ಒಳ್ಳೇದಾಗುದಿಲ್ಲ ಅಲ್ಲಿ. ಎಲ್ಲಿದ್ದಾನ ಮನೆ ಮಗ? ಓ ಮಗ, ಹೇಗಿದ್ದೀಯಾ?
ಹಾ, ಏ ಚಂದ ಇದ್ದೇನೆ ನಾನು.
ಹೌದಾ? ನಿಂಗೆ ಹುಷಾರಿಲ್ಲ ಅಂತ ಬಾರಿ ಟೆನ್ಷನ್.
ಹೌದಾ? ಅಮ್ಮನಿಗೆ ತುಂಬಾ ಟೆನ್ಷನ್, ನೀನು ಹುಷಾರಿಲ್ಲ ಅಂತ ದೇವಾ.
ಇಲ್ಲ ಇಲ್ಲ, ನಾನು ಹುಷಾರಿದ್ದೇನೆ.
ಅದಕ್ಕೆ ನಾನು ಸಹ ಬಂದೆ, ನೋಡುವ ಅಣ್ಣನನ್ನು ನೋಡುವ ಅಂತ ನಾನು ಕೂಡ ಬಂದೆ.
ಹೌದಾ ಹೌದಾ?
ಹಾ.
ಏ, ಹುಷಾರಿದ್ದೇನೆ ಹುಷಾರಿದ್ದೇನೆ.
ಅಮ್ಮನಿಗೆ ಭಾರಿ ಟೆನ್ಷನ್ ಆಯ್ತಾ.
ಹೌದಾ? ಬನ್ನಿ ಬನ್ನಿ, ಒಳಗೆ ಬನ್ನಿ. ಹಾ, ಬನ್ನಿ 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 ಬನ್ನಿ.
ಕೈಯ ಮೆಡ್ಕೋ.
ಬನ್ನಿ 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 ಬನ್ನಿ, ದೇವರು ಬಂದಾಗೆ ಆಯ್ತು. ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಅದೊಂದು ಪಾಪದವರೊಂದು ಮನೆ, ಬನ್ನಿ.
ಏನಾಗ್ತದೆ ಪಾಪದವಾದ್ರೆ ನೀನು ಚೆನ್ನಾಗಿದ್ದೀಯಲ್ಲ, ಯಾಕೆ?
ಬನ್ನಿ. ಹಾ, ಬನ್ನಿ ಕೂತ್ಕೊಳ್ಳಿ.
ಸಾಕ.
ಅಣ್ಣ.
ಹಾ.
ಹೇಗಿದ್ದಿ?
ಹಾ, ಸೌಖ್ಯ ಇದೆ, ಸೌಖ್ಯ.
ಅಯ್ಯೋ, ನೀನು ಹುಷಾರಿಲ್ಲ ಅಂತ ಅಮ್ಮನಿಗೆ ಅವತಾರವೇ ಜಾಸ್ತಿ ಆಯ್ತು. ನಿಮಗೆ ಜ್ವರ ಬರ್ತದೆ, ಕೆಮ್ಮು ಹೇಗೆ ಉಂಟು ಈಗ ಕೆಮ್ಮೆಲ್ಲ?
ಈಗ ಸರಿಯಾಗಿದೆ ಅದು. ಈಗ ಚಳಿ ಅಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ
ಪಾಪ ನನ್ನ ಮಗ ಎಲ್ಲ ಬತ್ತಿ ಹೋಗಿದ್ದಾನೆ.
ಹೌದು.
ಸಪುರ ಆಗಿದೆ.
ಹೌದು, ಊಟ ಎಲ್ಲ ಮಾಡುದಿಲ್ವಾ ನೀನು ಸಮಯಕ್ಕೆ?
ಮಾಡ್ತೇನೆ ಮಾಡ್ತೇನೆ. ಅದು ಮೊನ್ನೆ ಸ್ವಲ್ಪ ನಾಳೆಗೆ ರುಚಿ ಇರ್ಲಿಲ್ಲ.
ಅಲ್ಲ.
ಅದು ಶೀತ ಮತ್ತೆ ಜ್ವರ ಬಂತು, ಮತ್ತೆ ಕೆಮ್ಮು ಇತ್ತು.
ಇವನಿಗೆ ಎಷ್ಟು ಹೇಳುದು, ನನಗೆ ಅರ್ಥ ಆಗುದಿಲ್ಲ ಏನು ಹೇಳಿದ್ದು.
ಅದು ಹೌದು, ಸ್ವಲ್ಪ ಬ್ಲಡ್ ಟೆಸ್ಟ್ ಅಲ್ಲಿ ಎಲರ್ಜಿ ಜಾಸ್ತಿ ಆಗಿದೆ.
ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಆಗ್ತದೆ. ಹೌದು ಹೌದು. ಈಗ ಸ್ವಲ್ಪ ಕಮ್ಮಿ ಆಗಿದೆ.
ಕರೆಕ್ಟ್ ಮದ್ದೆಲ್ಲ ತಕೊಳ್ಳು.
ಒಂದು ವಾರ ಹೋಗ್ತದೆ ಕರೆಕ್ಟ್ ಆಗ್ಲಿಕ್ಕೆ ಅಂತ ಹೇಳ್ದಲ್ಲ.
ಹಾ ಹಾ.
ನೀವು ಮೊದಲ ತರ ಆಗ್ಲಿಕ್ಕೆ ಒಂದು ವಾರ ಆಗ್ತದೆ ಸ್ವಲ್ಪ.
ಊಟ ಎಲ್ಲ ಮಾಡ್ತೀಯಲ್ಲ?
ಬಿಸಿ ಬಿಸಿ ಹಾ, ರುಚಿ ಎಲ್ಲ ಉಂಟು.
ರುಚಿ ಎಲ್ಲ ಉಂಟಲ್ಲ ನನಗೆ ಎಲ್ಲ.
ಅವನು ಚಿಕನ್ ಸುಕ್ಕ ಎಲ್ಲ ಮಾಡಿ ಇಟ್ಟಿದ್ದಾನೆ. ಚಿಕನ್ ಸುಕ್ಕ ಎಲ್ಲ ತಿನ್ಬೋದಾ ನಿಂಗೆ?
ಇಲ್ಲ, ನಾನು ತಿಂದಿಲ್ಲ.
ಇಲ್ಲ.
ಇಲ್ಲ, ಇಲ್ಲ.
ಮತ್ತೆ ಮಾಡಿ ಕೆಲಸದವರಿದ್ದಾರಾ?
ಹೌದು.
ಹಾ, ಹಾಗೆ.
ನೋಡಿ ಬಂದಿರಮ್ಮ.
ಹೌದು, ಎಲ್ಲ ಅಡಿಗೆ ಮಾಡಿ ಇಟ್ಟಿದ್ದಾನೆ.
ಏನ್ ನಾವು ಬರ್ತೇವೆ ಅಂತ ಗೊತ್ತಿತ್ತಾ?
ಯಾರಿಗೆ?
ನಿಮ್ಗೆ.
ಹಾ, ಹೇಳಿಕ್ಕೆ ಆಗಿಲ್ಲಲ್ಲ, ನೀವು ಒಮ್ಮೊಮ್ಮೆ ಮನಸ್ಸಿದ್ದಾಗೆ ಬರ್ತೀರಲ್ಲ, ನಿಮ್ಮದು ವಿಶೇಷ ಗೊತ್ತಲ್ಲ.
ಇವತ್ತು ಅಮ್ಮ ಅಮ್ಮ ಬರ್ತೇನೆ, ನಾನು ಸಹ ನಾನೇ ಅಣ್ಣನ ನೋಡ್ಬೇಕು, ನಾನು ಸಹ ಬರ್ತೇನೆ ಅಂತ ಹೇಳಿದೆ.
ಮಗ ಅಲ್ಲ, ಅವನು ಬಿಟ್ಟಾಗೆ.
ಅಮ್ಮ ನಿಲ್ತಾರೆ.
ನಾನು ಒಂದು ತಿಂಗಳು ಅಲ್ಲಿ ಬಂದು ನಿಲ್ಲ ಅಂದ್ರೆ
ಅಮ್ಮ ನಿಲ್ತಾರೆ, ನಾನು ಹೋಗ್ತೇನೆ, ಮಕ್ಕಳು ಶಾಲೆಯಿಂದ ಬರ್ತಾರೆ.
ಹಾ, ನಿಲ್ಲಿ, ನಿಲ್ಲಿ, ನಿಲ್ಲಿ. ಉಂಟಲ್ಲ, ಊಟ ಅದೆಲ್ಲ ಅನ್ನ ಮಾಡ್ಕೊಂಡು.
ನಾನು ಈಗ 5:30 ಗಂಟೆಗೆ ಹೋಗ್ತೇನೆ, ಮಕ್ಕಳು ಬರುವ ಟೈಮ್ ಆಗ್ತದೆ. ಅಮ್ಮ ನಿಲ್ತಾರೆ ಅಂತ ಒಂದು 2 ದಿವಸ, ಒಂದು ವಾರ ಅಂತ ಹೇಳಿದ್ದು.
ನಿಲ್ಲಿ, ಇಲ್ಲಿ ಯಾರಿದ್ದಾರೆ?
ಈಗ ಹೇಳ್ತಾರೆ, ನಾನು ಒಂದು 2 ದಿವಸ ನಿಲ್ತೇನೆ ಅಂತ ಹೇಳ್ತಾರೆ ಈಗ.
ನಿಲ್ಲಿ. ನಿಲ್ಲಿ, ನಿಲ್ಲಿ.
ತೋಟ ಎಲ್ಲ ಕ್ಲೀನ್ ಮಾಡಿಸಿದ್ಯಾ?
ಹಾ, ತೋಟ ಹುಲ್ಲೆಲ್ಲ ತೆಗಿತೇನೆ, ಇನ್ನು ಸ್ವಲ್ಪ ಅರ್ಧ ಉಂಟು ಹುಲ್ಲು ತೆಗಿಲಿಕ್ಕೆ.
ಅಲ್ಲ.
ಅದು ಸ್ವಲ್ಪ ನಾನು ಹುಷಾರಿಲ್ಲ ಅಂತ ಬಾಕಿ ಆಯ್ತು.
ನೀನೇನು ಕೆಲಸ ಮಾಡಬೇಡ.
ಹೌದು, ಇನ್ನು ಬರುವ ವಾರದಿಂದ ಕ್ಲೀನ್ ಮಾಡ್ತೇನೆ.
ತುಂಬಾ ಹುಲ್ಲೆಲ್ಲ ಬಂದಿದೆ.
ಹೌದು, ಓ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ, ತೆಗೆದೆ ನಾನು.
ಇದು ಚಿಕ್ಕು ಆಗಿದೆ ತುಂಬಾ ಮರದಲ್ಲಿ.
ಅಲ್ಲ.
ಹೋಗುವಾಗ ಸ್ವಲ್ಪ ಅಕ್ಕನಿಗೆ ಕೊಟ್ಟು ಕಳಿಸು.
ಚಿಪ್ಪೆಲ್ಲ ಉಂಟು.
ಹೌದು.
ಬಾಳೆ.
ಮತ್ತೆ ಮೊನ್ನೆ ಬಟರ್ ಫ್ರೂಟ್ಸ್ ಎಲ್ಲ ಆಗ್ತಿತ್ತು.
ಹೌದಾ?
ಅನಾನಸ್ ಉಂಟು, ಅನಾನಸ್ ಉಂಟು, ಎಲ್ಲ ಉಂಟು.
ಅಲ್ಲ.
ಮಾವಿನ ಹಣ್ಣು ಮರ
ಹ್ಮ್.
ನೀನೊಂದು ಸಲ ಬಂದು ಎಲ್ಲ ತಗೊಂಡು ಹೋಗು. ನೋಡು, ಒಳ್ಳೆ ನೋಡು. ಒಬ್ಬ.
ಹೌದು ಹೌದು.
ತೋಟ ಅಲ್ಲಮ್ಮ.
ತೋಟ, ಹೌದು.
ಹೌದು.
ತೋಟಗಾರಿಕೆ.
ಒಳ್ಳೇದಾಗ್ತದೆ ಇಲ್ಲಿ.
ಹೌದು, ಗಾಳಿ ಎಲ್ಲ ಒಳ್ಳೆ ಬರ್ತದೆ.
ಸ್ವಲ್ಪ ಇದು ಇದ್ದರೆ ಕುಡಿದು ಕೂತರೆ ಯಾರು ಪ್ರಾಬ್ಲಮ್ ಇಲ್ಲ ಅವರ.
ಹೌದು.
ಅಲ್ಲ, ಅಣ್ಣ ಚಿಕನ್ ಮಾಡಿ ಇಟ್ಟು ತಿನ್ಬೇಕು ನಂಗೆ ಹೋಗಿ ನಾನು
ಹೌದು. ಹಾ, ತಿನ್ನಿ ತಿನ್ನಿ ತಿನ್ನಿ
ಅಲ್ಲ,
ನೋಡ್ತೇನೆ, ಟೇಸ್ಟ್ ಮಾಡಿ ನೋಡ್ತೇನೆ.
ತಿನ್ನಿ. ಚಿಕನ್ ಚಿಲ್ಲಿ. ಅಮ್ಮ, ಹೋಗಿ ಒಳಗೆ.
ನಾನು ನನ್ನ ಬ್ಯಾಗೆಲ್ಲ ಇಟ್ಟು ಬರ್ತೇನೆ.
ಆಯ್ತು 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 ಆಯ್ತು, ಹೋಗಿ.
ಅಯ್ಯೋ ಅಮ್ಮ, ಚಿಕನ್ ಎಷ್ಟು ಚೆಂದ ಮಾಡಿದ್ದಾನೆ. ಅಯ್ಯೋ, ಎಷ್ಟು ಟೇಸ್ಟ್ ಉಂಟು.
ಹ್ಮ್.
ಎಂತ?
ಅದು ನಾನು ಸ್ವಲ್ಪ ಖಾರ ಮಾಡೋದು.
ಹುಡಿ ಹಾಕಿ ಮಾಡಿದ್ದಾ?
ಹಾ, ಹುಳಿ ಹಾಕಿ ಮಾಡೋದು.
ಹಾ, ಒಳ್ಳೇದಾಗಿದೆ.
ಹಾ ಹಾ. ಅದು ನಾನು ವಾಪಸ್ ಸಹಿತ ಪುಡಿ ಎಲ್ಲ ಹಾಕಿ ಖಾರ ಮಾಡೋದು.
ಖಾರಮ್ಮ, ಸ್ವಲ್ಪ ಖಾರ ಆಗಿದೆ. ಎಷ್ಟು ಮಂದಿ ಇದ್ದಾರೆ ಕೆಲಸಕ್ಕೆ?
ಕೆಲಸ ಈ ವಾರ ಮಾಡಲಿಲ್ಲ ನಾನು, ಸ್ವಲ್ಪ ಹುಷಾರಿದ್ದಿಲ್ಲಲ್ಲ. ಹೋದ ವಾರ ಮಾಡಿದ್ದೆ, ಇನ್ನು ಬರುವ ವಾರ ಮಾಡ್ಬೇಕಂತ ಉಂಟು, ಬರ್ತಾರೆ ಈ ಸಲ.
ಹಾ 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 ಹಾ.
ಇವತ್ತಿಲ್ಲ, ಬರ್ಲಿಲ್ಲ.
ಒರಸು ಕೋಲು ಕಟ್ಟಾಗಿದೆಯಾ ಮಗ?
ಹೌದೌದು, ಅದು
ಹೊಸತೊಂದು ತೆಗೆದು ಕೊಡ್ಬೇಕು ಅವನಿಗೆ.
ಹೌದು. ಅದು ನಾನು ಏನ್ ಮಾಡಿದೆ, ಹೊರಗಿಡುದಲ್ಲ, ಅದು ಬಲ ಹಾಕಿ ಟಪ್ಪ ಎರಡು ತುಂಡಾಯ್ತು.
ಎಲ್ಲ ಕಟ್ಟಾಗಿದೆ. ಹೌದೌದು. ಅಲ್ಲ, ಇನ್ನು ನಾಳೆಯಿಂದ ನಾನು ಒರೆಸ್ಬೇಕಲ್ಲ ಮನೆಯೆಲ್ಲ.
ಹೌದು.
ಎಲ್ಲ ಕೋಲು ಎಲ್ಲ ಉಂಟ ನೋಡುದು ನಾನು.
ಅದು ಇಲ್ಲದ್ರೆ ನಮ್ಗೆ ಇದು ಕೋಲು ಸಹ ಮಾಡ್ಬೋದು, ಮರದ ಕೋಲಿದ್ದರೆ.
ಹೌದೌದು.
ನಿಮ್ಮ ಅಮ್ಮ ಇದ್ರೆ ಏನು ತೊಂದರೆ ಇಲ್ಲ, ಎಲ್ಲ ಕೆಲಸ ಮಾಡ್ತಾರೆ.
ಹೌದೌದು. ಅವರು ಇದು ಅಭ್ಯಾಸ ಉಂಟಾ? ಇದು ಅಭ್ಯಾಸ ಉಂಟಾ?
ಅದು ಇಲ್ಲ, ಅದು ಇಲ್ಲ, ಇಲ್ಲ ಇಲ್ಲ.
ಇಲ್ಲ. ಇಲ್ಲದ್ರೆ ನಿಮಗೆ ಮಲಗಲಿಕ್ಕೆ ಇಲ್ಲದ್ರೆ ನಿದ್ದೆ ಬರ್ತದೆ.
ಅಮ್ಮನಿಗೆ ಶುಗರ್ ಉಂಟು.
ಹಾ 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 ಹಾ, ಹೌದು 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 ಹೌದು, ಇರ್ಲಿ ಇರ್ಲಿ.
ನಾನು ಹೇಳಿದೆ ಮದ್ದೆಲ್ಲ ತಕೊಳ್ಳಿ ಅಂತ ಹೇಳಿದ್ದೇನೆ, ಎಂತ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನೋಡು, ಅವರಿಗೆ ಮಾತ್ರೆ ಎಲ್ಲ ಕೊಡು ಆಯ್ತಾ? ಅವರು ಒಮ್ಮೊಮ್ಮೆ
ಆಯ್ತು.
ಮೊನ್ನೆ ನಾನು ಕೊಟ್ಟ ಕತ್ತಿ ನೀನು ಅದು ಕುಟ್ಲಿಲ್ವಾ?
ತಕೊಳ್ತಿಲ್ಲ.
ಇದು ನನಗೆ ಈ ಕತ್ತಿ ಇದ್ರೆ ಒಳ್ಳೇದಾಗ್ತದೆ ತರಕಾರಿ.
ಇಲ್ಲ ಇಲ್ಲ, ನೋಡಿ, ಒಂದು ವಾರ ಆಯ್ತು ಕುಟ್ಲಿಲ್ಲ, ಅದು ಹಾಗೆ ಆಗಿದೆ, ಬಟ್ಟಾಗಿ ಒಳ್ಳೆದುಂಟು.
ಹೌದು, ನನಗೆ ನನ್ನ ಕತ್ತಿ ಇದ್ರೆ ಒಳ್ಳೇದಾಗ್ತದೆ ತರಕಾರಿ ಕಟ್ ಮಾಡ್ಲಿಕ್ಕೆ.
ಹೌದು ಹೌದು ಹೌದು.
ಇದು ಇವತ್ತು ಸರಿ ಮಾಡಿ ತರಬೇಕು ನೀನು.
ಇನ್ನು
ಆಯ್ತು ಆಯ್ತು, ಕುಟ್ಟಿ ತರ್ತೇನೆ.
ಹಾ.
ಇನ್ನು ಇರ್ತಾರೆ ಅಮ್ಮ.
ಇನ್ನು ಜನ ಎಲ್ಲ ನಮ್ಮ ಇದ್ದದ್ದು ಸ್ವಲ್ಪ ನೋಡ್ತದಲ್ಲ, ಬಿಡಿಸ್ತಾರೆ.
ಮಗನಿದ್ದಾರೆ, ಇದೆಲ್ಲ ಬಿಡಿಸ್ತಾರೆ ಈಗ. ಮತ್ತೆ ಒಂದು ಉರಿ ಇಲ್ಲ.
ಊರಿಲ್ಲ ಊರಿಲ್ಲ.
ಅಮ್ಮ ಇದ್ರೆ ಉಂಟಲ್ಲ ಖುಷಿ ಆಗ್ತದೆ.
ಹೌದು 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 ಹೌದು
ನಮ್ಮ ಮಕ್ಕಳಿಗೆ ಉಂಟಲ್ಲ, ಅಜ್ಜಿ ಅಂದ್ರೆ ಆಯ್ತಪ್ಪ ದೇವ. ಈಗ ಅಜ್ಜಿ ಹೇಳುದು, ಅಮ್ಮ, ನಾನು ಎರಡೇ ದಿವಸ ಕೂತ್ಕೊಳ್ತೇನೆ, ಅದು ನಿನ್ನ ಮಕ್ಕಳೊಟ್ಟಿಗೆ ಒಳ್ಳೇದಾಗ್ತದಲ್ಲ ಮಮ್ಮಿ ಅಂತ.
ಹೌದು ಹೌದು ಹೌದು.
ಅಂದ್ರೆ ಒಳ್ಳೇದಾಗ್ತದೆ. ಅಮ್ಮ, ಎಂತ ಮಾಡ್ತೀರಮ್ಮ?
ಅದು ಎದುರುಗಡೆ ಮ್ಯಾಟ್ ಉಂಟಾ?
ಹಾ? ಇವತ್ತು ಕೆಲಸ ಶುರು ಇವತ್ತು.
ಎಂತ ಅಮ್ಮ ನೀವೊಂದು ಅದು ಮತ್ತೆ ಮಾಡಿ ಅಮ್ಮ, ಈಗ ಕೂತ್ಕೊಳ್ಳಿ ನೀವು.
ಹೌದು ಹೌದು ಹೌದು, ಇನ್ನುಂಟು ಕೆಲಸ ಇನ್ನು.
ಈ ಅಮ್ಮನದು ಉಪದ್ರ ಆಯ್ತಾ ಇನ್ನು.
ಇದು ಮ್ಯಾಟ್ ಇದು ಒಳ್ಳೇದುಂಟಾ?
ಹೌದು ಹೌದು ಹೌದು.
ಇದನ್ನು ಇಲ್ಲಿ ಹಾಕುವ. ಇಲ್ಲ, ಇರ್ಲಿ, ಅಲ್ಲಿ ಇರ್ಲಿ. ನಾನು ನಾಳೆ ಬರುವಾಗ ಎರಡು ಮ್ಯಾಟ್ ಹೊಸ ತರಬೇಕು.
ಆಯ್ತು ಆಯ್ತು.
ಹಳತ್ತು ಮ್ಯಾಟ್ ಇರುದು. ದೇವರಿಗೆ ಹೂವೆಲ್ಲ ಇಡ್ಬೇಕು ಡೈಲಿ.
ಹೂವ ಈಗ ತೆಗೆದದಷ್ಟೇ ಇತ್ತು, ಇವತ್ತು ತರಲಿಲ್ಲ.
ಅಲ್ಲ,
ಹೌದು, ಇಲ್ಲದ್ರೆ ಯಾವ್ದು ಒಂದು 50 ರೂಪಾಯಿ ತಂದು ಹಾಕ್ತೇನೆ ದೇವರ.
ಸೊಳ್ಳೆ ಅಲ್ಲ?
ಸಾರಿ, ಸ್ವಲ್ಪ ಮಳೆಗಾಲ ಜಾಸ್ತಿ, ಈಗ ಸ್ವಲ್ಪ ಬಿಸಿಲ ಕಮ್ಮಿ.
ಹ್ಮ್ ಹ್ಮ್ ಅವಸ್ಥೆ ಅಮ್ಮನದೆಲ್ಲ ಕತೆ ನೋಡಿ.
ಎಲ್ಲ ಬಿತ್ತಾರೆ ಇಲ್ಲಿ.
ಯಾರಿಗೊತ್ತು, ಅವ್ರು ಕೇಳಬೇಕು.
ಆ ನನ್ನ ಮೊಮ್ಮಗ ಬಂದ, ಕಾಲೇಜ್ ಮುಗೀತಾ ಪುಟ್ಟ?
ಹೌದು ಹೌದು.
ಕಾಲೇಜ್ ಮುಗಿಸಿ ಬಂದೆ.
ಅವನಿಗೆ ಅಜ್ಜಿ ಎಲ್ಲಿ ಇರುತ್ತೋ ಅಲ್ಲಿ ಇರ್ತಾನೆ ಅವನು.
ಹೌದು.
ಅಲ್ಲ.
ಮತ್ತೆ ಇವತ್ತು ಮಾವನ ಮನೇಲಿ ಇಲ್ವಾ ನಾನು ನೀನು?
ಕೂತ್ಕೊಳ್ಳಿ
ಒಳ ಹೋಗ್ಲಿ ಮನೆಗೆ.
ಹೌದಾ?
ರಾತ್ರಿ
ನಾನು ಮತ್ತೆ ಹೋಗ್ತೇನೆ.
ನೀವು ಹೋಗುದಾ?
ಆಗಿತ್ತು.
ನೀವು ಕೂಡ ನಿಲ್ಲಿ.
ಇಲ್ಲ, ನನ್ಗೂ ಮಕ್ಕಳು ಬರ್ತಾರೆ, ನಾನು ಹೋಗ್ತೇನೆ.
ರಾಯರು ಬಂದರು ಮಾವನ ಮನೆಗೆ, ರಾತ್ರಿ ಆಗಿತ್ತು.
ಮಾವ ಮಾವ ಎಂತಂತೆ?
ಮಾವನಿಗೆ ಜೋಸು ಫುಲ್ಲು.
ತಿಂಗಳ ಬೆಳಕಿನ ಅಂಗಳ ತುಂಬ ಹುಣ್ಣಿಮೆ ಮೂಡಿತು.
ಮಾವನ ಜ್ವರನೇ ಹೋಗಿ ಹೋಯ್ತಲ್ಲ ಈಗ.
ಈ ಅಜ್ಜಿಗೆ ಎಲ್ಲಿ ಬಂದ್ರೆ ಹೀಗೇನೆ.
ಇನ್ನು ಅಜ್ಜಿಗೆ
ನೀವೆಲ್ಲರೂ ಸಾಂಗ್ ಹೇಳ್ಬೇಕು.
ಚಂದ ಕಾಂತಿಯ
ಅಜ್ಜಿಗೆ ಭಾರಿ ಖುಷಿ.
ಎರಡು ಡ್ಯಾನ್ಸ್ ಮಾಡುವ ಬಾ.
ದೇವ ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು.
ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು. ತಿಂಗಳ ಬೆಳಕಿನ, ನೀನು ಬಾರ, ಶುಗರ್ BP ಎಲ್ಲ ಡೌನ್ ಆಗ್ತದೆ. ತಿಂಗಳ ಬೆಳಕಿನ ಹುಣ್ಣಿಮೆ ಮೂಡಲ ಚಂದಿರ ಬಂದಿತ್ತು.
ಚಂದಿರ ಬಂದಿತ್ತು.
ಆಡು ಆಡು ಗೊತ್ತಿದ್ರೆ ಮಾತ್ರ ಆಡು, ಇಲ್ಲದ್ರೆ ಆಡಬೇಡ, ಮರ್ಯಾದೆ ತೆಗಿಬೇಡ, ಗೊತ್ತಾಯ್ತಲ್ಲ?
ಅವರಿಗೆಲ್ಲ ಚಹಾ ಏನಾದ್ರು ಬೇಕಾ? ಚಹಾ ಬೇಕಾ?
ಚಾ ಬೇಡ,
ಚಹಾ, ಸರ್ಬತ್, ಬೊಂಡ ಬೇಕಾ?
ಅಮ್ಮ
ಎಳ್ನೀರು,
ಬೊಂಡ ಬೇಡ.
ಜ್ಯೂಸ್ ಮಾಡಿ ಅಮ್ಮ, ಜ್ಯೂಸ್.
ಎಳ್ನೀರು ಬೇಕಾ? ತೆಂಗಿನ ಮರಕ್ಕೆ ಹೋಗ್ಬೇಕಾ?
ಹೇಗೆ ಹೋಗ್ತೀರಿ ಮೇಲೆ?
ನಾನು ಹೋಗ್ತೇನೆ.
ಹಾ,
ಬೊಂಡ ಬೇಡ, ಅದು ಬೊಂಡ. ಅಣ್ಣ ಬೊಂಡ ತೆಗಿ, ಹೋಗು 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 ಹೋಗು,
ಅದು ಹಾಕಿದ್ದೇನೆ, ಒಂದು ತೆಗಿದ್ದೇನೆ.
ಬೊಂಡ ತೆಗಿ.
ತೋಟಕ್ಕೆ ಹೋಗುವ, ಬೊಂಡ ಕೊಡ್ತಾರೆ ಅಣ್ಣ.
ಹೌದೌದು, ಬೊಂಡ ಜ್ಯೂಸ್ ಇಲ್ಲ.
ಹಾ.
ಅದಕ್ಕೆಲ್ಲ ರೆಡಿ. ಬೊಂಡ ತೆಗಿಲಿಕ್ಕೆಲ್ಲ, ಮರಕ್ಕೆ ಎಲ್ಲ ಹತ್ಲಿಕ್ಕೆ.
ಅಲ್ಲ, ನಾನು ಮತ್ತೆ ನಾನು ಫಸ್ಟ್, ನಂಗೆ ತಲೆ ತಿರುಗಿದಾಗೆ ಆಗ್ತದೆ, ಹೋಗು.
ನೀವು ಕೂಡ ಬರ್ತೀರಾ? ಹಾ.
ತೋಟ ತೋರಿಸ್ತೇನೆ ನಾನು, ಸಣ್ಣ ತೋಟ ಅಲ್ಲಿ ಪಾಪು.
ಹಾ, ಅಲ್ಲಿ ಬೊಂಡ ಉಂಟು.
ಬೊಂಡ ಉಂಟು, ಬೊಂಡ ಉಂಟು.
ಹಾ, ಅಲ್ಲ ಮತ್ತೆ ಒಂದು ಮಂಗಗಳು ಇರ್ತದಲ್ಲ, ಎಲ್ಲ ತಿಂದು ತಿಂದು ಬಿಸಾಕಿ.
ಬೊಂಡ ಇನ್ನು ಆಗ್ತದೆ, ಇನ್ನು ಹಾಕ್ಲಿಕ್ಕೆ ರೆಡಿ ಆಗಿದೆ. ಹೌದು, ಮಂಗಳವಾರ ಇರ್ತದೆ. ಎರಡು ಬಿಟ್ಟಿದೆ, ಎಲ್ಲ ತಿಂದು ಎರಡು ಬಿಟ್ಟಿದೆ.
ಹ್ಮ್.
ಮತ್ತೆ ಇದರಲ್ಲಿ ಎಲ್ಲ
ಅಮ್ಮ ಈಗ ಮೆಲ್ಲ ತೋಟಕ್ಕೆ ಹೋಗ್ತೇನಂತ ಏನು ಜಾರಿ ಬೀಳ್ಬೇಡಿ.
ನನಗಿಲ್ಲಿ ನಮ್ಮ ಮಗ ಇದ್ದಾನೆ 2 ದಿನ ಅಲ್ಲ.
ಮಗ ಇದ್ದಾನೆ.
ಇದರಲ್ಲಿ ಪೈನಾಪಲ್ ಆಗ್ತದೆ, ಬೇಕಾದಷ್ಟು ಆಗ್ತದೆ. ಯಾಕೆ ನೋಡಿ, ಇನ್ನು ಇದು ಬಿಡ್ತದೆ. ಹ್ಞೂ ಹ್ಞೂ ಹ್ಞೂ
ಹಾ,
ಕಸಿದು.
ಕಾಸಿ ಕಾಸಿ ಇದೆ, ಕಾಸಿ ಇದೆ. ಮತ್ತೆ ಬಾಳೆಕಾಯಿ ಇನ್ನೂ ಆಗಬೇಕು.
ಆದ್ರೂ ಅಕ್ಕನಿಗೆ ಎರಡು ಕೊಡ, ಅವಳಿಗೆ ತುಂಬಾ ಆಸೆ ಇದರದೆಲ್ಲ, ಎರಡು ಕೊಡು.
ಹೌದು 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 ಹೌದು
ಮತ್ತೆ ಅದೇ ಹೇಳ್ತಾಳ, ಅವ ಅಣ್ಣನ ಮನೇಲಿ ಇದು ಪೈನಾಪಲ್ ಉಂಟು.
ಹೌದು ಹೌದು ಹೌದು.
ಅಲ್ಲಿ ಒಂದು ಆಗಿದೆ ನೋಡಿ, ಅಲ್ಲಿ ಕೆಳಗೆ ಆಗಿದೆ,
ಸಿಂಪಲ್ ಒಂದು. ಹೌದು, ನೀರೆಲ್ಲ ಇಲ್ಲ ಅಷ್ಟೇ.
ಹೌದು
ಅಲ್ಲಿ ಒಂದಾಗಿದೆ.
ನೀರಿಲ್ಲದೆ ಸ್ವಲ್ಪ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ ನಾನು.
ಹಾ,
ಅದಕ್ಕೆ ನೀರು ಸ್ವಲ್ಪ ಇದು.
ಚಿಕ್ಕಿನ ಮರ ಅಲ್ಲಿ ಉಂಟು ದೊಡ್ಡ.
ಹಾಂ, ಚಿಕ್ಕು ಉಂಟು ಅಲ್ಲಿ ಸಹ ಉಂಟು.
ಹ್ಮ್
ಹೌದು, ಅಡಿಕೆ ಎಲ್ಲ ಉಂಟು.
ಹ್ಮ್.
ಹೌದು, ನೋಡಿದ್ದೀರಾ ಕೆಳಗೆಲ್ಲ? ಹೌದು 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 ಹೌದು
ಅಡಿಕೆ ಗಿಡ ಎಲ್ಲ, ಅಡಿಕೆ ತೋಟ ಎಲ್ಲ ಉಂಟಲ್ಲ.
ಹೌದು.
ಮತ್ತೆ ಕೆಳಗೆ ಬಳ್ಳಿ ಎಲ್ಲ ಅಲ್ಲಿ ಎಲ್ಲ ಬೇಡ, ಮತ್ತೆ ಎಂತ ಇದ್ರೆ ಕಚ್ಚಿದ್ರೆ ಮನೆ.
ಹೌದು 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 ಹೋಗುದು.
ಮತ್ತೆ ಈ ಅಮ್ಮ ನಾನು ಕರ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಕೆಳಗೆ.
ಹೌದು ಹೌದು. ಅಮ್ಮ ಹುಷಾರಿಲ್ಲ, ಅಮ್ಮಗೆ ಈಗ ಇನ್ನು ಕೆಲಸ ಕೊಡ್ಲಿಕ್ಕಿಲ್ಲ, ಯಾರು ಕೂರುದಿಲ್ಲಲ್ಲ.
ಅಮ್ಮ ಬಾರಿ ರೆಡಿ.
ನಂಗೆ ತೋಟದೆಲ್ಲ ಕೆಲಸ ಬರುದಿಲ್ಲ ಮಗ.
ಕತ್ತಿ ಕೊಡುದು ಸ್ವಲ್ಪ, ಮತ್ತೆ ಅವ್ರದ್ದು ಮಾತನಾಡಿ
ಹಾ, ಹಾಗೆಲ್ಲ ಸ್ವಲ್ಪ ಸ್ವಲ್ಪ ತೆಗಿತಾರೆ. ನಾನು ಮನೇಲಿ ಕೂತ್ಕೊಂಡು ಎಂತ ಮಾಡುದು?
ಮಾತನಾಡಿ ಮಾತನಾಡಿ ಮಾತನಾಡಿ. ಹೌದು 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 ಹೌದು. ಅವ್ರು ಕೂರುದಿಲ್ಲಲ್ಲ, ಕತ್ತಿಯನ್ನು ನಾನು ತರ್ತೇನೆ.
ನಾನು ಜಾಸ್ತಿ ದಿನ ನಿಲ್ಲುದಿಲ್ಲ, 2 ದಿನ.
ನೋಡಿ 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 ಅಂತೆ.
ನಾನು ಹೇಳಿದೆ, ಆಗ ನನ್ನ ಹತ್ರ ಹೇಳಿದ್ರು ಒಂದು ವಾರ ಕೂತ್ಕೊಳ್ತೇನಂತ.
ಹಾಂ ಹಾಂ
ಈಗ ಹೇಳ್ತಾರೆ ನಾನು ಎರಡೇ ದಿನ ಅಂತ.
ಹಾಂ. ಹೌದು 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 ಹೌದು.
ಇನ್ನು ನೀನು ಕೆಲಸ ಮನೆ ಕೊಟ್ರೆ. ಹಾ,
ನನಗೆ ಗಾಡಿ ಓಡಿಸ್ಲಿಕ್ಕೆ ಕಲಿಸ್ತೀಯ ಮಗ?
ಗಾಡಿ ಗಾಡಿ ಉಂಟು. ಹೌದು,
ನನಗೆ ಗಾಡಿ ಬಿಡ್ಬೇಕಂತ ಭಾರಿ ಆಸೆ.
ಇನ್ನು ಗಾಡಿ ಅಂತೆ ದೇವಾ,
ಕಾಲೇ ಸರಿ ಇಲ್ಲ, ಇನ್ನೆಲ್ಲಿ ಗಾಡಿ?
ಅಲ್ಲ,
ದೇವರಿಗೆ ಗೊತ್ತುಂಟು.
ಹೌದು
ಇಲ್ಲಿ ಕಾರ್ ಇಟ್ಟರೆ ಕಾರ ಸಹ ಕಲಿತೇನೆ ಅಂತ ಹೇಳ್ತಾರೆ ಏನ.
ಹೌದು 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 ಹೌದು.
ಸುಮ್ಮನೆ ತಮಾಷೆಗೆ ಹೇಳಿದ್ದು.
ಹೋಗುವ, ಒಳಗೆ ಹೋಗುವ, ಬನ್ನಿ ಬನ್ನಿ, ಒಳಗೆ ಹೋಗುವ, ಕೂತ್ಕೊಳ್ಳುವ.